ಸರ್, ಸಾಕಷ್ಟು ಇದು ಕಾಮಗಾರಿ ನಡೀತಾ ಇದೆ.
ಹಾಸ್ಪಿಟ್ಲ್ ಒಂದೇ ನೋಡಲ್ಲ ನಾವು, ನಾವಲ್ಲಿ ಇದಕ್ಕೂ ಹೋಗಿದ್ದೋ, ಡಿಪ್ಲೊಮಾ ಕಾಲೇಜ್ ಇನ್ಸ್ಪೆಕ್ಷನ್ ಮಾಡ್ದೋ.
ಅಲ್ಲ, ಕಾಮಗಾರಿ ನಡೀತಾ ಇದೆ. SC ST ಬೆಳಿಗ್ಗೆ ಸರ್. ಹಾಂ, ಬರ್ತೀವಿ ಸರ್, ಬರ್ತೀವಿ ಬರ್ತೀವಿ.
ನೀವೆಲ್ಲ ನಮ್ಮ ಜೊತೆ ಬರಲ್ಲ ನೀವು, ನಾವೇನು ಮಾಡುವ? ನಮ್ಮ ಹಳೆ ಗುರುಗಳೆಲ್ಲ ಹಿಂಗೆ ಬಿಟ್ಬಿಟ್ರೆ ನಮ್ಮನ್ನ.
ಇಲ್ಲ ಇಲ್ಲ, ಬರ್ತೀವಿ ಸರ್, ಏನಿಲ್ಲ, ಬಿಟ್ಟಿಲ್ಲ.
ಬರ್ಬೇಕು ನಮ್ಮ ಜೊತೆ, ಏನೇನು ನಡೀತಾ ಇದೆ.
ನಮಗೆ ಗೊತ್ತಿರಲ್ಲ ಸರ್ ಎಲ್ಲೆಲ್ಲಿ ಹೋಗ್ತಾರೆ ಅಂದ್ಬಿಟ್ಟು ಅದೊಂದು.
ಇವಾಗ ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಹಾಕಿದೀವಪ್ಪ, ಎಲ್ಲಿಂದ ಎಲ್ಲಿ ಗಂಟ ಹೋಗ್ತೀವಿ ಅಂತ.
ಹ್ಞೂ ಹ್ಞೂ ಅಲ್ಲೇ ಲೇಟ್ ಆಯ್ತಲ್ಲ ನೋಡಿ ಸುಮ್ಮನೆ ಅದ ಸರ್.
ಅವೆಲ್ಲ ನೋಡ್ಕೊಂಡು ನೀವು ಮಾಧ್ಯಮ ಸ್ನೇಹಿತರು ಬರ್ಬೇಕು. ಅಲ್ಲಿ ನಾವು ನಿದ್ದೆ ಮಾಡಲ್ಲ ಸ್ವಾಮಿ.
ಹ್ಞೂ ಆಯ್ತು ಸರ್, ಒಳ್ಳೇದಾಗಲಿ.
ಜನ ಆಶೀರ್ವಾದ ಮಾಡೋರೆ, ಎಲ್ಲಿ ಗಂಟೆ ಆಶೀರ್ವಾದ ಮಾಡ್ತಾರೋ ಅಲ್ಲಿ ಗಂಟೆ ಕಷ್ಟಪಟ್ಟು ಕೆಲಸ ಮಾಡ್ತಾನೆ ಇರ್ತೀವಿ.
ಕೆಲಸ ಮಾಡಿ, ಕೆಲಸ ಮಾಡೋರು. ಹ್ಞೂ ಅಲ್ಲೇ
ಸರ್, ಕಾಮಗಾರಿ ವಿಳಂಬ ಆಗ್ತಾ ಇದೆ ಸರ್.
ಇಲ್ಲ, ವಿಳಂಬ ಅಲ್ಲ, 9 months time ಇದೆ. ಈಗ 2 months ಆಗಿದೆ ಅಷ್ಟೇ. 9 months time ಇದೆ.
ಇಲ್ಲ ಸರ್, ಈಗಾಗಲೇ 4 months
ಈ ಕಾಮಗಾರಿ ವಿಳಂಬ ಅಂದರೆ ಎಕ್ಸಿಸ್ಟಿಂಗ್ ಹಾಸ್ಪಿಟ್ಲ್ ಇರೋದ್ರಿಂದ ವಿಳಂಬ ಆಗ್ತಾ ಇದೆ. ಕಾರಣ ಏನಂದರೆ ಹಾಸ್ಪಿಟ್ಲು ನಡಿಬೇಕು, ಕೆಲಸನೂ ಆಗಬೇಕು, ಅದಕ್ಕೆ ಸ್ವಲ್ಪ ಸ್ಲೋ ಆಗ್ತಾ ಇದೆ. ಬಟ್ ಇನ್ನೂ ಟೈಮ್ ಇದೆ ಅವ್ರಿಗೆ ಸಫಿಷಿಯೆಂಟ್. ಮಾರ್ಚ್ ಗಂಟನೂ ಟೈಮ್ ಇದೆ, ಮುಂದಿನ ವರ್ಷ ಮಾರ್ಚ್ ಗಂಟನೂ ಟೈಮ್ ಇದೆ ಅವ್ರಿಗೆ. ಅಲ್ಲಿ ಗಂಟ ಮಾಡ್ತಾರೆ, ಏನು ತೊಂದರೆ ಇಲ್ಲ.
ಆಪ್ರೇಷನ್ನು ಎಲ್ಲ ಯಾವಾಗ ಶುರು ಮಾಡ್ತಾರೆ?
ಎಲ್ಲ ಆಯ್ತು, ಈಗ ಎಲ್ಲ ಆಗಿದೆ. ಆ ಕಡೆ ಭಾಗ ಯೂನಿಟಿಗೆ ನೋಡ್ಕೊಂಬಂದು ಆಪ್ರೇಷನ್ ಇದನ್ನೆಲ್ಲ ಆಗಿದೆ.
ಅದಕ್ಕೆಲ್ಲ ಈ ಯಂತ್ರೋಪಕರಣಗಳೆಲ್ಲ ಬೇಕಾಗುತ್ತಲ್ಲ ಸರ್.
ಏನು ಬೇಕು ಎಲ್ಲ ಕೊಡ್ತೀವಿ ಸರ್.
ಹ್ಞೂ
ನಮ್ಮ ಸರ್ಕಾರ
ಇವಾಗ ಸ್ಕ್ಯಾನಿಂಗ್ ಇಲ್ಲ ಸರ್, ಸ್ಕ್ಯಾನಿಂಗು ಬೇಕಾಗುತ್ತೆ.
ಸ್ಕ್ಯಾನಿಂಗ್ ಇದೆ, ಇದು ಬೇಕದು ಸ್ಕ್ಯಾನಿಂಗ್
ಹ್ಞೂ
ವೈದ್ಯರು
ಏನೋ
ಹೌದು, ಎಲ್ಲ ಯಾವ
ವೈದ್ಯರು ಯಾರು ಇಲ್ಲ.
ಡಾಕ್ಟ್ರು ಬೇಕು, ಟ್ರಾನ್ಸ್ಫರ್ ಆಗಿದ್ದಾರೆ ಸ್ಕ್ಯಾನಿಂಗ್ ಡಾಕ್ಟ್ರು.
ಬೇರೆ ಇದೆ ಸರ್. ಹಾಂ
ಈಗೇನೋ ಕೌನ್ಸಿಲಿಂಗ್ ಅಲ್ಲಿ ತಗೋತಾರೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ಅದಾಗಲ್ಲ ಅಂದರೆ ಡೆಪ್ಟೇಷನ್ ಮೇಲೆ ವ್ಯವಸ್ಥೆ ಮಾಡಿಸ್ತೀವಿ.
ಹಾಂ ಡಾಪ್ಲರ್ ಸ್ಕ್ಯಾನು ಏನೂ ಇಲ್ಲಿಲ್ಲ, ಇಲ್ಲಿ ಡಾಪ್ಲರ್ ಸ್ಕ್ಯಾನ್ ಮಾಡೋದು ಏನಿಲ್ಲ ಇಲ್ಲಿ ಯೂನಿಟು.
ನನಗೆ I don't know the technical term, ಅದೇನೇನು ಅವಶ್ಯಕತೆ ಇದೆ ಅಂತ ನಮ್ಮ ಡಾಕ್ಟ್ರುಗಳು ಹೇಳಿದ್ರೆ ಅದನ್ನೆಲ್ಲ ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ರೇಡಿಯೋಲಾಜಿಸ್ಟ್ ಬಂದ ತಕ್ಷಣ ಎಲ್ಲ ಅವೈಲಬಿಲಿಟಿ ಸ್ಕ್ಯಾನಿಂಗ್ ಎಲ್ಲ ಇದೆ ಸರ್.
ನಿಮ್ಗೆ ಏನು ಬೇಕು ಹೇಳ್ರಿ, ಎಲ್ಲ ಮಾಡಿಕೊಡ್ತೀವಿ.
ಹ್ಞೂ
ನಮಗೆ CSR funds ಇದೆ, ನಮ್ಮ ಇಂಡಸ್ಟ್ರಿ ಏರಿಯಾದವ್ರಿಗೆ ಹೇಳಿದ್ರೆ ಬಂದು ಮಾಡ್ತಾರೆ.
ಹ್ಞೂ
ಅವೆಲ್ಲ ಇದೆ, ಏನು ಬೇಕೋ ನಮ್ಗೆ ಮಾಡ್ಕೊಡ್ತೀವಿ. ನಮ್ಗೆ ಒಳ್ಳೆ ಸರ್ವಿಸ್ ಆಗ್ಬೇಕು ಅಷ್ಟೇ.
ಯಾಕೆಂದರೆ ಎಲ್ಲ
ಹಾಂ, ಈಗ ಹಾಸ್ಟೆಲ್ ಇದ್ರದ್ದೇನಾಯಿತು, ಕ್ವಾರ್ಟರ್ಸ್ ಕಟ್ಟೋದೇನಾಯಿತು ಸಾಹೇಬ್ರ, ಇಂಜಿನಿಯರ್ ಸಾಹೇಬ್ರಲ್ಲ?
ಓಕೆ
ಮಹೇಶ ಇಲ್ಲಿ ಕ್ವಾರ್ಟರ್ಸು ಇದರಲ್ಲಿದೆ ಸರ್, ಇದರಲ್ಲಿ 41ರಲ್ಲಿ ಒಂದು ಸ್ವಲ್ಪ ಇದೆ.
ಸ್ವಲ್ಪ ಅಲ್ಲ ರೀ, ಒಳ್ಳೆ ಕ್ವಾರ್ಟರ್ಸ್ ಕಟ್ಬೇಕಿಲ್ಲಿ, ಹಿಂದ್ಗಡೆ ಕ್ವಾರ್ಟರ್ಸ್ ಕಟ್ಟಬೇಕು ಅಂತ.
ಹೌದು ಸರ್, ಜಾಗದ.
ಸರ್, ಹೊಸ ಆಸ್ಪತ್ರೆ ಅಲ್ಲಿ ಸರ್, ಈ ಜಾಗದಲ್ಲಿ ಏನಿರುತ್ತೆ ಸರ್ ನೆಕ್ಸ್ಟು?
ಇದು ಹಾಸ್ಪಿಟ್ಲ್ ಇರ್ತದೆ, ಇದು ಮುಂದೆ ತಾಯಿ ಮಕ್ಳ ಹಾಸ್ಪಿಟ್ಲಾಗಿ ಕನ್ವರ್ಟ್ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀವಿ. ಅದು ನೋಡೋಣ ಇನ್ನು ಯಾವ ರೀತಿ ಏನು ಮುಂದೆ ಏನೇನು ಆಗ್ತದೆ ಅಂತ ನೋಡೋಣ, ಕಾದು ನೋಡೋಣ. ತಾಯಿ ಮಕ್ಳ ಹಾಸ್ಪಿಟ್ಲ್ ಮಾಡಬೇಕು.
ಇದನ್ನು ಮಾಡಬೇಕು ಅಂತ.
ಹಾಂ,
ಯಾಕಂದರೆ ಇದು ಹೊಸ ಹಾಸ್ಪಿಟ್ಲ್ ಆದಂಗೆ ಆಗ್ತಾಯಿದೆ ಇವಾಗ ನೋಡಿದ್ರೆ. ಎಲ್ಲ ಕೆಲಸ
ಇದನ್ನು ಹಾಕ್ಬಿಟ್ಟಿದ್ದು ದುಡ್ಡು ಮೊದಲೇ. ಈ ಹಾಸ್ಪಿಟ್ಲ್ ಶುರು ಮಾಡೋಕ್ಕಿಂತ ಮುಂಚೆ ಇದನ್ನ ಪೂಜೆ ಮಾಡೋಕೆ ಬಂದೆ ನಮ್ಗೆ ಆ ಹಾಸ್ಪಿಟ್ಲ್ ಬಂಪರ್ ಹೊಡೆದಿದ್ದು.
ಹ್ಞೂ ಬಂಪರ್ ಹೊಡೆದಿದ್ದು.
ದಿನೇಶ್ ಗುಂಡೂರಾವ್ ಸಾಹೇಬ್ರನ್ನ ಇದನ್ನ ತೋರ್ಸಕ್ಕೆ ಬಂದ, ಇದೇನೋ ಹಿಂಗದೆ ಹಾಸ್ಪಿಟ್ಲ್ ಇದಲ್ಲ, ಒಳ್ಳೆ ಡಂಗ್ ಜಾಮ್ ಇದ್ದಂಗೆ ಒಂದು ಹೊಸದು ಕೊಟ್ಬಿಡ್ತೀನಿ ಅಂದರು.
ಹ್ಞೂ ಹಾಂ
ಆಯಿತು ಸ್ವಾಮಿ ಅಂತ ಈಗ ಜಾಗನೂ ಹ್ಯಾಂಡ್ ಓವರ್ ಆಗೋಯ್ತು ಅವ್ರಿಗೆ, ಅವ್ರ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡ್ಬಿಟ್ಟಿದ್ದೀವಿ.
ಹ್ಯಾಂಡ್ ಓವರ್. ಹಾಂ
ಈಗ ಟೆಂಡರ್ ಕೂಡ, ಟೆಂಡರ್ ಪ್ರೋಸೆಸ್ ಇದೆಯಾ?
ನಾವು ಎಸ್ಟಿಮೇಟ್ ಅಪ್ಲೋಡ್ ಮಾಡ್ತಾ ಇದ್ದೀವಿ ಸರ್ ಈ ಪ್ರಕಾರ.
ಟೆಂಡರ್ ಪ್ರೋಸೆಸ್ ಕೂಡ ನಡೀತಾ ಇದೆ. 2 ವರ್ಷದಲ್ಲಿ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ಹೇಳಿ ಇವತ್ತು ಕ್ಯಾಬಿನೆಟ್ ಅಪ್ರೂವಲ್ ಕೂಡ ಆಗಿದೆ.
ಹ್ಞೂ
ಒಳ್ಳೆ ಹಾಸ್ಪಿಟ್ಲ್ ಕಟ್ತಾ ಇದ್ದೀವಿ. ದಯಮಾಡಿ ಯಾರು ಕೂಡ ಅದಕ್ಕೆ ವಿರೋಧ ಮಾಡೋದು ಬೇಡ. ಬಡವರಿಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಕೆಲಸ ಇದು. ಯಾಕಂದರೆ ಅಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಅಂತ ನಿಮ್ಗೆ ಹೇಳ್ತೀನಿ ಕೇಳಿ.
ಹೌದು. ಹ್ಞೂ
ಇಲ್ಲಿ ಒಳಗಡೆ ಇದು ಡೌನಲ್ಲಿ ಮಾಡ್ಬಿಟ್ಟವ್ರು ಮೊದಲು.
ಹೌದು
UGDನೂ ಕೂಡ ಸರಿಯಾಗಿ ಅದು ಕ್ಲಿಯರೆನ್ಸ್ ಕೊಡಲ್ಲ.
ಹೌದು.
ಮಳೆ ಬಂದರೆ ನೀರೆಲ್ಲ ಬಂದು ಇಲ್ಲಿ ನಿಂತ್ಕೊಂತದೆ. ಇದು ತೊಂದರೆ ಆಗೋದು ಯಾರಿಗೆ? ಬಡವ್ರಿಗೆ.
ನಮ್ಮ ಬಡವರಿಗೆ.
ಸೀನಣ್ಣ ಆಗಲಿ ನಾನಾಗಲಿ ಬಂದು ತೋರಿಸ್ತೀವ ಇಲ್ಲಿ? ಇಲ್ಲ, ನಾವು ನರ್ಸಿಂಗ್ ಹೋಮ್ಗೆ ಹೋಗ್ತೀವಿ.
ನಾವು ಬರ್ತೀವಿ ಸರ್,
ಇಲ್ಲಿ ತೋರ್ಸೋರು ಯಾರು?
ನಾವು ಬರ್ತೀವಿ ಸರ್.
ಬಡವರು. ಬಡವ್ರಿಗೋಸ್ಕರ ಅನುಕೂಲ ಆಗಲಿ ಅಂತ ಹಾಸ್ಪಿಟ್ಲ್ ಕಟ್ತಾ ಇದ್ದೀವಿ. ನಾವು 100 ಸ್ಟ್ಯಾಚ್ಯೂ ಮಾಡ್ಬೋದು, 100 ಹಾಸ್ಪಿಟ್ಲ್ ಕಟ್ಟೋಕ್ಕಾಗಲ್ಲ.
ಹೌದು.
ಹೌದು ಸರ್, ಹೌದು.
100 ಸ್ಟ್ಯಾಚ್ಯೂ ಮಾಡಿಸ್ಬೋದು ನಾವು, 100 ಹಾಸ್ಪಿಟ್ಲ್ ಕಟ್ಟೋಕ್ಕಾಗಲ್ಲ, ಹಾಸ್ಪಿಟ್ಲ್ ಒಂದೇ ಕಟ್ಟೋಕ್ಕಾಗದು ನಾವು. ದಯಮಾಡಿ ಎಲ್ರಿಗೂ ದೇವರು ಒಳ್ಳೆ ಬುದ್ಧಿ ಕೊಡಲಿ ರಂಗನಾಥ ಸ್ವಾಮಿ ಅಂತ ಹೇಳ್ತೀನಿ. ತೊಂದರೆ ಕೊಡೋದು ಬೇಡ. ನಾವು ಮಾಡೋ ಕೆಲಸಕ್ಕೆ ಅವ್ರು ನಮ್ಗೆ ಸಹಕಾರ ಕೊಡೋದ್ರ ಚಿಂತೆ ಇಲ್ಲ, ನಮ್ಗೆ ತೊಂದರೆ ಕೊಡೋದು ಬೇಡ. ಅವರು ಮನವಿ ಮಾಡ್ತೀವಿ. ಬಾಲಕೃಷ್ಣ ಏನು ಸ್ವಂತಕ್ಕೆ ಮಾಡ್ಕೋತಾ ಇಲ್ಲ ಇಲ್ಲಿ. ಇಲ್ಲಿ ಕಮಿಷನ್ಗೂ ಏನು ಬಾಲಕೃಷ್ಣ ಬಂದಿಲ್ಲ ಇಲ್ಲಿ. ದಯಮಾಡಿ ಎಲ್ಲರಲ್ಲೂ ಮನವಿ ಮಾಡ್ತೀವಿ, ತೊಂದರೆ ಕೊಡೋದು ಬೇಡ. ಸುಮ್ಮನೆ ಸುಮ್ಮನೆ ಹೋಯ್ತಾರಲ್ಲ, ಅರ್ಜಿ ಕೊಡ್ತಾರೆ, ಸುಮ್ಮನೆ ಸುಮ್ಮನೆ ಹೋಯ್ತಾರೆ, ಕೋರ್ಟ್ಗೊಂದು ಅಪ್ಲಿಕೇಶನ್ ಹಾಕ್ತಾರೆ. ಏನೋ ನಾನೇನಾರ ಬಂಗ್ಲೆ ಕಟ್ಕೊಳಂಗಿದ್ರೆ, ನಾನು ಮನೆ ಕಟ್ಕೊಳಂಗಿದ್ರೆ ಹಾಕ್ಲಿ. ಇದೆಲ್ಲ ಬಡವ್ರಿಗೋಸ್ಕರ ಇರೋದು ಹಾಸ್ಪಿಟ್ಲು. ಹಾಸ್ಪಿಟ್ಲು ಎಲ್ಲರೀ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಹಾಸ್ಪಿಟ್ಲು ಬರೋದು ಸೂಕ್ತನಾ? ಬಸ್ ಸ್ಟ್ಯಾಂಡಲ್ಲಿ ಇಳಿದು ನಡ್ಕೊಂಡು ಬಡವರು ಆಟೋ ಚಾರ್ಜ್ ಕೊಟ್ಕೊಂಡು ಅಲ್ಲಿಗೆಲ್ಲ ದೂರ ಹೋಗೋಕ್ಕಾಯ್ತದ?
ಬಸ್ ಸ್ಟ್ಯಾಂಡ್ ಹತ್ರನೇ ಇದ್ರೆ ಒಳ್ಳೇದು.
ಇದರಿಂದ ದಯಮಾಡಿ ನಾನು ಎಲ್ಲರಲ್ಲೂ ಕೂಡ ರಂಗನಾಥ ಸ್ವಾಮಿ, ಸೋಮೇಶ್ವರ ಸ್ವಾಮಿ ಒಳ್ಳೆ ಬುದ್ಧಿ ಕೊಡಲಿ ಅವ್ರಿಗೆ ಅಂತ ಮನವಿ ಮಾಡ್ತೀನಿ.
ಎಷ್ಟು ಕೋಟಿ ವೆಚ್ಚದಲ್ಲಿ ಸರ್ ಇದು?
ಎಷ್ಟು
ಇದು 4.5 ಕೋಟಿ ಈಗ ನಡೀತಾ ಇರೋದು.
ಅದೇ ಆಸ್ಪತ್ರೆ ನೂತನ 41 ಕೋಟಿ sir.
ಅದು 41 ಕೋಟಿ, 41 ಕ್ರೋರ್ಸ್.
ಈಗ ಈಗ ಪಾರ್ಕ್ ಏನು ಮಾಡ್ತೀರಿ ಸರ್ ಇಲ್ಲಿರೋದು?
ಯಾವ ಪಾರ್ಕ್?
ಇದು
ನಿಮ್ಗೆ ಹಾಸ್ಪಿಟ್ಲ್ ಬೇಕಾ, ಪಾರ್ಕ್ ಬೇಕಾ?
ಅಲ್ಲ, ಅದನ್ನು ಉಳಿಸ್ಕೋತೀರಿ ಹೇಗೆ?
ಪಾರ್ಕ್ ಹಿಂದೆ ಮಾಡ್ತೀವಿ.
ಹಿಂದೆ ಮಾಡ್ತೀರಿ.
ಈಗ ಅದು ಯು ಶೇಪಲ್ಲಿ ಮಾಡ್ತಾ ಇದೀವಿ ಅದನ್ನ.
ಯಾಕೆಂದರೆ ಹಾಸ್ಪಿಟ್ಲ್ ಇದ್ದಾಗ.
ಹಾಸ್ಪಿಟ್ಲ್ನ ಮಧ್ಯೆ ಗ್ಯಾಪ್ನಲ್ಲಿ ಪಾರ್ಕ್ ಮಾಡ್ತೀವಿ.
ಹ್ಞೂ
ಅಲ್ಲಿ ಮಧ್ಯೆ ಗ್ಯಾಪ್ ಬರ್ತದಲ್ಲ, ಅಲ್ಲಿ ಪಾರ್ಕ್ ಮಾಡ್ತೀವಿ.
ಹಾಂ ಹಾಂ
ಅಲ್ಲಿ ಅಂದರೆ ಈ ಪೇಷಂಟ್ಸ್ಗಳಿಗೆ ಅನುಕೂಲ ಆಗಂಗೆ, ಜನಗಳಿಗಂತಲ್ಲ. ಯಾರು ಈ ಪೇಷಂಟ್ಸ್ಗಳೇ ನೋಡ್ಕೊಳಕ್ ಬರ್ತಾರೆ, ಪೇಷಂಟ್ಸ್ ಜೊತೆ ಇರ್ತಾರೆ, ಅವರೆಲ್ಲರಿಗೂ ಅನುಕೂಲ ಆಗಂಗೆ ಅಲ್ಲಿ ಪಾರ್ಕ್ ಮಧ್ಯದಲ್ಲಿ ಪಾರ್ಕ್ ಮಾಡ್ತೀವಿ.
ಹ್ಞೂ.
Okay sir, thank you.